ಓಂ ಸ್ನೇಹಿತರೆ ನಮಸ್ತೆ ಹಿಂದೂಸ್ತಾನದಲ್ಲಿ ಹಿಂದೂಗಳು ಕೈಲಾಗದವರಂತೆ ಎಲ್ಲವನ್ನೂ ಕಳೆದುಕೊಂಡವರಂತೆ ಧಾರ್ಮಿಕ ಸ್ವಾತಂತ್ರ್ಯ ನಮಗಿಲ್ಲ ಅನ್ನೋ ರೀತಿಯಲ್ಲಿ ಪ್ರಶ್ನೆ ಮಾಡೋಕಾಗದಂತೆ ಯಾಕೆ ಬದುಕ್ತಿದ್ದಾರೆ ನನಗೆ ಗೊತ್ತಿಲ್ಲ ತಮ್ಮ ಕಣ್ಣು ಮುಂದೇನೆ ಇಷ್ಟು ದೊಡ್ಡ ಮಟ್ಟದ ಘಟನೆ ನಡೀತಾ ಇದ್ರು ಕೂಡ ಅದನ್ನ ನಿಲ್ಲಿಸುವ ಶಕ್ತಿಯನ್ನ ಕಳೆದುಕೊಂಡ ಶಕ್ತಿಹೀನ ಸಮಾಜವಾಗಿದೆಯಾ ಹಿಂದೂ ಸಮಾಜ ನನಗೆ ಗೊತ್ತಿಲ್ಲ ಯಾಕೆ ಅಲ್ಲಿರೋರಿಗೆ ಯಾರಿಗೂ ಅನ್ನಿಸ್ಲಿಲ್ವಾ ಪ್ರಶ್ನೆ ಮಾಡ್ಬೇಕಿದ ಅಂತ ನನಗೆ ಗೊತ್ತಿಲ್ಲ ಯಾಕೆ ಈ ರೀತಿ ನಪುಂಸಕರಂತೆ ನಮ್ಮ ಹಿಂದೂ ಸಮಾಜ ಬದುಕ್ತಿದೆ ನನಗೆ ಗೊತ್ತಿಲ್ಲ ಸ್ನೇಹಿತರೆ ನಮ್ಮ ಸಮಾಜ ಈಗಿರ್ಲಿಲ್ಲ ದೇಶಕ್ಕಾಗಿ ಧರ್ಮಕ್ಕಾಗಿ ತಮ್ಮನ್ನು ತಾವೇ ಅರ್ಪಣೆ ಮಾಡಿಕೊಂಡಂಥ ಸಮರ್ಪಣೆ ಮಾಡಿದಂಥ ಭಾರತಕ್ಕಾಗಿ ಹಿಂದುತ್ವಕ್ಕಾಗಿ ಧರ್ಮಕ್ಕಾಗಿ ತಮ್ಮನ್ನೇ ತಾವು ಬಲಿದಾನ ಮಾಡಿಕೊಂಡಂಥ ರಾಷ್ಟ್ರ ನಮ್ಮದು ಆದರೆ ಇವತ್ತು ಇದೇ ರಾಷ್ಟ್ರದಲ್ಲಿ ತಮ್ಮತನವನ್ನ ಉಳಿಸಿಕೊಳ್ಳೋದಕ್ಕೆ ಈ ನೆಲದ ಹಿಂದೂಗಳ ಕೈಲಿ ಹಾಕ್ತಾ ಇಲ್ಲ ಎಲ್ಲಿಂದೋ ಅರಬ್ಂದ ಬಂದಂತ ಅರಬ್ ಸಂಸ್ಕೃತಿಯನ್ನ ಈ ರಾಷ್ಟ್ರದಲ್ಲಿ ಈ ಜನರ ಮೇಲೆ ಏರಿಕೆ ಮಾಡಿ ಅವರು ಅದನ್ನು ಪಾಲಿಸ್ತಿದ್ದಾರೆ ಅವರ ಮತದ ಪಾಲನೆಯನ್ನ ಮಾಡ್ತಾ ಇದ್ದಾರೆ ಆದ್ರೆ ನಮ್ಮವರು ಎಲ್ಲಿ ನನ್ನ ಕೆಲ್ಸ ಹೋಗುತ್ತೆ ಅನೇಕರು ಹೇಳ್ತಾರೆ ಅಯ್ಯೋ ನಾನು ಕೆಲ್ಸದಲ್ಲಿದ್ದೀನಿ ಅಯ್ಯೋ ನಾನೇನಾದರೂ ಧರ್ಮದ ಪರ ಧ್ವನಿ ಎತ್ತಿದ್ರೆ ನಮ್ಮ ಬಾಸಿಗೆ ಗೊತ್ತಾದರೆ ಕೆಲಸದಿಂದ ತೆಗೆದು ಬಿಡ್ತಾರೆ ನಮ್ಮ ಮಾಲೀಕ ಸರಿ ಇಲ್ಲ ನನ್ನ ಕೆಲಸ ಹೋಗ್ಬಿಡುತ್ತೆ ಅಯ್ಯೋ ನಾನು ಸಿ ಇ ಟಿ ಬರಿಬೇಕು ಅಯ್ಯೋ ನಾನು ಸ್ಪರ್ಧಾತ್ಮಕ ಪರೀಕ್ಷೆ ಬರಿಬೇಕು ತಾಳಿ ತೆಗಿಯ್ರೆ ತಾಳಿ ತೆಗಿತೀನಿ ಕಾಲುಂಗ್ರ ತೆಗೀಣ್ರೆ ಕಾಲುಂಗ್ರ ತೆಗೀತೀನಿ ಕುಂಕುಮ ಆಳಿಸು ಅಂದ್ರೆ ಕುಂಕುಮ ಆಳಿಸ್ತೀನಿ ಹೂವ ಮಾಡಬೇಡ ಅಂದರೆ ಹೂವ ಮಾಡ್ಕೊಳ್ಳೋದಿಲ್ಲ ಜನಿವಾರ ತೆಗೀಣ್ರೆ ಜನಿವಾರ ತೆಗಿತೀನಿ ಶಿವಧಾರ ತೆಗಿಯಣ್ರೆ ಶಿವಧಾರ ತೆಗಿತೀನಿ ನನಗೆ ಕೆಲಸ ಬೇಕು ಯಪ್ಪಾ ಇನ್ನಷ್ಟು ಗುಲಾಮ್ಗಿರಿ ಮಾಡ್ತೀರಾ ಇನ್ನೆಷ್ಟು ನಿಮ್ಮ ತನವನ್ನ ಮಾರಿಕೊಂಡು ಬದುಕ್ತಿರಿ ಒಂದು ಸಲ ಈ ವಿಡಿಯೋ ನೋಡಿ ಒಬ್ಬ ಕೆ ಎಸ್ ಆರ್ ಟಿ ಸಿ ಚಾಲಕ ಮುಸಲ್ಮಾನ್ ಇಡೀ ಪ್ರಯಾಣಿಕರ ಸೇವೆಯನ್ನ ಒದಗಿಸಬೇಕಾದಂತ ಒಬ್ಬ ಚಾಲಕ ಯಾರ್ಯಾರು ಅದೆಷ್ಟು ಕೆಲಸಗಳಿತ್ತೋ ಎಲ್ಲಿಗೆ ಹೋಗ್ಬೇಕಿತ್ತೋ ಗೊತ್ತಿಲ್ಲ ಆದ್ರೆ ಈತ ತಾನು ನಮಾಜ್ ಮಾಡ್ಬೇಕು ಅಂತ ಹೇಳಿ ಇಡೀ ಬಸ್ ಅನ್ನ ರಸ್ತೆ ಬದುಕಿ ನಿಲ್ಲಿಸಿ ನಮಾಜ್ ಮಾಡ್ತಾನ್ರಿ ಅಲ್ಲಿರೋ ಒಬ್ಬ ಹಿಂದೂ ಕೂಡ ಇದು ಮಸೀದಿನೋ ಅಥವಾ ನಿನ್ನ ಪ್ರಾರ್ಥನಾ ಮಂದಿರೋನೋ ಅಥವಾ ಯಾವುದೋ ಜಮಾತೋ ಅಲ್ಲ ಮಾರಾಯ ಇದು ಸಾರ್ವಜನಿಕರ ಆಸ್ತಿ ಇದು ಹಿಂದೂಸ್ತಾನ ಇಲ್ಲಿ ನಾವೆಲ್ಲ ಇದ್ದೇವೆ ಇಲ್ಲಿ ಏನ್ ನೀನು ಅಲ್ಲ ಒಬ್ಬನೇ ದೇವ್ರು ಅಂತ ಅದು ಸಾರ್ವಜನಿಕವಾದಂತ ಬಸ್ನಲ್ಲಿ ನೀನ್ ಮಾಡ್ತಾ ಇದೀಯಾ ಮುಚ್ಕೊಂಡು ಗಾಡಿ ಓಡಿಸುವಂತ ಹೇಳೋ ಧೈರ್ಯ ಸಾಮರ್ಥ್ಯ ತಾಕತ್ತು ಹಿಂದೂಗಳಲ್ಲಿ ಇಲ್ಲದೆ ಹೋಯ್ತಾ ಸಹಿಷ್ಣುತೆ ಬೇಕು ರೀ ಆದ್ರೆ ನಿಮ್ಮನ್ನೇ ನೀವು ಬಲಿ ಕೊಟ್ಟು ಇನ್ಯಾವ್ ಸಹಿಷ್ಣುತೆ ಯಾವ್ದು ಇದನ್ನ ಯಾರಾದ್ರೂ ಸಹಿಷ್ಣುತೆ ಅಂತಾರ ನಾನು ಸರ್ಕಾರಕ್ಕೆ ಒಂದು ಪ್ರಶ್ನೆ ಮಾಡ್ತೇನೆ ಎಕ್ಸಾಮ್ ಬರೆಯೋಕ್ ಬರೋ ವಿದ್ಯಾರ್ಥಿಗಳ ಹಣೆಯಿಂದ ಕುಂಕುಮ ತಗಸ್ತೀರಿ ಅವರ ಕೈಬಳೆ ತಗಸ್ತೀರಿ ಕುಂ ಹೂವ ತಗಸ್ತೀರಿ ತಾಳಿ ತಗಸ್ತೀರಿ ಜನಿವಾರ ತಗಸ್ತೀರಿ ಶಿವಧಾರ ತಗಸ್ತೀರಿ ಯಾವ್ದೋ ಪೊಲೀಸ್ ಸ್ಟೇಷನ್ ನಲ್ಲಿ ಗಣಪತಿಯ ಹಬ್ಬ ಮಾಡಿದ್ರೆ ಅದನ್ನ ತಗಸ್ತೀರಿ ಯಾವ್ದೋ ಶಾಲೆಯಲ್ಲಿ ಕೈ ಮುಗಿದು ಒಳಗೆ ಬಾ ಜ್ಞಾನ ದೇಗುಲ ಅಂತ ಅಂದ್ರೆ ಅದು ಗುಲಾಮಗಿರಿ ಗಿರಿ ಅಂತ ತಗಸ್ತೀರಿ ಕುಂಕುಮ ಇಡೋಂಗಿಲ್ಲ ಬಳೆ ಹಾಕೋಂಗಿಲ್ಲ ಅಂತ ಆದೇಶಗಳನ್ನು ಹೊರಡಿಸ್ತೀರಿ ಆದರೆ ಇಲ್ಲಿ ಅದೇ ಕೆ ಎಸ್ ಆರ್ ಟಿ ಸಿ ಬಸ್ನಲ್ಲಿ ಒಬ್ಬ ಮುಸ್ಲಿಂ ನಮಾಜ್ ಮಾಡ್ತಾ ಇದ್ದಾನೆ ಇದನ್ನು ನಿಮ್ಮ ಕೈಯಲ್ಲಿ ಪ್ರಶ್ನೆ ಮಾಡೋದಕ್ಕಾಗೋದಿಲ್ಲ ಧಾರ್ಮಿಕ ಸ್ವಾತಂತ್ರ್ಯ ಇಲ್ಲ ಅಂತ ಅಂದರೆ ಅದು ನಮಗೆ ಸ್ವಾತಂತ್ರ್ಯನೇ ಅಲ್ಲ ಅಂತಹ ಸ್ವಾತಂತ್ರ್ಯಕ್ಕೆ ಕೊಳ್ಳಿ ಇಡಿ ನನ್ನ ತನವನ್ನ ಉಳಿಸಿಕೊಂಡು ಬದುಕಲಾಗದ ಒಬ್ಬ ವ್ಯಕ್ತಿ ಏನಾದ್ರೂ ಇದ್ರೆ ಅಂತ ರಾಷ್ಟ್ರ ಸ್ವಾತಂತ್ರ್ಯ ರಾಷ್ಟ್ರ ಅಂತ ಹೇಳ್ಕೊಳ್ಳೋದಕ್ಕೆ ನಾಲಾಯಕ್ ಪ್ರಶ್ನೆ ಮಾಡುವ ಆತ್ಮಸ್ಥೈರ್ಯವನ್ನೇ ತಮ್ಮ ಅಸ್ತಿತ್ವ ಕೊಳದು ಹೋಗ್ತಾ ಇದ್ರು ಕೂಡ ಯಾವುದೋ ಭಿಕ್ಷೆ ಬೇಡಿ ತಿಂತೀರೇನ್ರಿ ಕೆಲಸ ಹೋಗುತ್ತೆ ನೋಡ್ರಿ ಅವರನ್ನು ಸರ್ಕಾರಿ ಕೆಲಸವನ್ನು ಕೂಡ ಚಿಂತೆ ಮಾಡದೆ ತಮ್ಮ ಮತದ ಅನುಸರಣೆಯನ್ನ ಹೇಗೆ ಮಾಡ್ತಿದ್ದಾರೆ ನೀವು ಇದ್ದೀರಿ ಕೆಲಸ ಹೋಗ್ಬಿಡುತ್ತೆ ನನ್ನ ನನ್ನ ಜಾಬ್ ಹೋಗ್ಬಿಡುತ್ತೆ ನಾಮಾರ್ಧರಂತೆ ಬದುಕು ಹಿಂದೂ ಸಮಾಜ ಕನಿಷ್ಠ ಈ ವಿಡಿಯೋವನ್ನು ನೋಡಿ ಸ್ವಲ್ಪನಾದರೂ ಕೂಡ ಆವೇಶ ಬರುತ್ತೆ ಅಂದ್ಕೊಂಡಿದ್ದೀನಿ ಸ್ವಲ್ಪವಾದರೂ ಕೂಡ ಹಿಂದೂ ಸಮಾಜದೊಟ್ಟಿಗೆ ನಿಂತ್ಕೊಳ್ತೀರಾ ಅಂದ್ಕೊಂಡಿದ್ದೀನಿ ಇನ್ನಾದರೂ ಹಿಂದೂಗಳು ಬದಲಾಗ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಬದಲಾಗಲಿಲ್ಲ ಅಂತ ಅಂದರೆ ಪರಿಸ್ಥಿತಿ ನಿಮ್ಮನ್ನು ಬದಲಾವಣೆ ಮಾಡುತ್ತೆ ಅಂತ ಹೇಳ್ತೀನಿ ದಯವಿಟ್ಟು ಬದಲಾಕಿ ಯಾವುದೋ ಸರ್ಕಾರ ನಿಮ್ಮನ್ನು ರಕ್ಷಣೆ ಮಾಡೋದಿಲ್ಲ ನಿಮ್ಮನ್ನ ನೀವೇ ರಕ್ಷಣೆ ಮಾಡ್ಕೋಬೇಕು ನಿಮ್ಮನ್ನ ನೀವೇ ಸರಿಪಡಿಸ್ಕೊಳ್ಬೇಕು ನಿಮ್ಮ ತನವನ್ನ ನೀವೇ ಉಳಿಸ್ಕೊಳ್ಬೇಕು ಭಾರತದ ರಾಷ್ಟ್ರೀಯತೆ ಇಲ್ಲಿಯ ಸನಾತನ ಧರ್ಮದ ಅಳಿವು ಮತ್ತು ಉಳಿವು ಉಳಿವು ನಿಮ್ಮ ಕೈಯಲ್ಲಿದೆ ಎಂತೆಂಥವ್ರು ಬಲಿದಾನವಾದ್ರು ಎಂತೆಂಥ ಮಹಾನ್ ವ್ಯಕ್ತಿಗಳು ತ್ಯಾಗ ಬಲಿದಾನ ಮಾಡಿದ ರಾಷ್ಟ್ರದಲ್ಲಿ ಕೈಕಟ್ಟಿ ಕುಳಿತುಕೊಂಡಿದ್ದೀರಲ್ರಿ ಅಷ್ಟು ಜನ ಭಾರತ ಬದಲಾಗಬೇಕಾಗಿದೆ ಹಿಂದೂಗಳು ಬದಲಾಗಬೇಕಾಗಿದೆ ಸಾವಿಗೆ ಎದುರು ಬೇಕಾಗಿಲ್ಲ ಹೋಗುತ್ತೆ ಎದುರು ಬೇಕಾಗಿಲ್ಲ ಎಲ್ಲೇ ಇರು ಹೇಗೆ ಇರು ಸನಾತನಿಯಾಗಿರು ಸನಾತನ ಧರ್ಮವನ್ನು ಪಾಲಿಸ್ತಾ ಬದುಕು ನನ್ನ ಧರ್ಮಕ್ಕೆ ನನ್ನ ತನಕ್ಕೆ ನನ್ನ ರಾಷ್ಟ್ರೀಯತೆಗೆ ಧಕ್ಕೆ ಬರ್ತಾ ಇದೆ ಅಂತ ಅಂದ್ರೆ ಪ್ರಶ್ನಿಸುವ ಮೊದಲ ಧ್ವನಿ ನಿಂದಾಗಬೇಕು ಕೆಲಸ ಅಲ್ಲ ಸಾವೇ ಬರ್ಲಿ ಕೆಲಸ ಹೋಗುತ್ತೆ ಅನ್ನೋದನ್ನ ಬಿಡಿ ಸಾವೇ ಬರ್ಲಿ ಹೋರಾಟಕ್ಕೆ ಸಿದ್ಧರಾಗಬೇಕು ಸಮಾಜ ಅನ್ನತ್ರಿ ಕೆಟ್ಟದ್ದೆ ಒಪ್ಪೋದಿಲ್ಲ ಬೈಕೊಳ್ತಾರೆ ಸರಿ ಇಲ್ಲ ಅಂತಾರೆ ಕಾಲು ಹೇಳೀತಾರೆ ಕೇಸ್ ಹಾಕ್ತಾರೆ ಜೈಲಿಗೆ ಹಾಕ್ತಾರೆ ಅನ್ನಬಾರ್ದಂತಾರೆ ತೇಜೋವದೆ ಮಾಡ್ತಾರೆ ಯಾರಿಗಂದಿಲ್ಲ ರಾಮನ ತೇಜೋದೆ ಮಾಡ್ಲಿಲ್ವಾ ಕೃಷ್ಣನ ತೇಜೋವಧೆ ಮಾಡ್ಲಿಲ್ವಾ ಬಸವಣ್ಣವರ ತೇಜೋವದೆ ಮಾಡ್ಲಿಲ್ವಾ ಅಂಬೇಡ್ಕರ್ ಅವರಿಗೆ ತೇಜೋವಧೆ ಮಾಡ್ಲಿಲ್ವಾ ಯಾರನ್ನ ಬಿಡ್ತು ಈ ಸಮಾಜ ಏನೇ ಅಂದ್ರೂ ಕೂಡ ರಾಷ್ಟ್ರೀಯತೆಗಾಗಿ ರಾಷ್ಟ್ರಕ್ಕಾಗಿ ಧರ್ಮಕ್ಕಾಗಿ ಸನಾತನಕ್ಕಾಗಿ ಬದುಕಬೇಕಾಗಿರೋದು ನಿಮ್ಮೆಲ್ಲರ ಕರ್ತವ್ಯ ಜಾಗೃತರಾಗಿ ಬದುಕಿ ನಿಮ್ಮ ಮಕ್ಕಳನ್ನ ಐ ಎ ಎಸ್ ಐ ಪಿ ಎಸ್ ಓದಿಸಿ ಅವನ ಯಾವನೋ ಮುಖ್ಯಮಂತ್ರಿ ಕೆಪಾಲು ಕೊಡೆಯ ಕೈ ಎತ್ತತನ ಆ ರೀತಿ ಗುಲಾಮ್ಗಿರಿಯಲ್ಲಿ ನೀವು ಐ ಎ ಎಸ್ ಐ ಪಿ ಎಸ್ ಮಾಡಿಸ್ಬೇಕಾ ನಿಮ್ಮ ಮಕ್ಕಳನ್ನ ಸನಾತನಿಯಾಗಿ ಬದುಕಿಸಿ ಸನಾತನ ಧರ್ಮದಲ್ಲಿ ಬದುಕಿಸಿ ಒಂದು ತುತ್ತು ಅನ್ನಕ್ಕೋಸ್ಕರ ಗುಲಾಮಗಿರಿ ಮಾಡೋದನ್ನು ಮೊದಲು ಬಿಡಿ ಅಂತ ಹೇಳ್ತಾ ಈಗಲಾದರೂ ಈ ವಿಡಿಯೋ ನೋಡಿದ ಮೇಲೆ ನಿಮಗೆ ಆಕ್ರೋಶ ಬರುತ್ತೆ ನೀವು ಬದಲಾಗ್ತೀರಾ ಅಂತ ಕಾಯ್ತಾ ಇದ್ದೀನಿ ಹಿಂದೂ ಸಂಘಟನೆಗಳಿಗೆ ಹಿಂದೂ ಕಾರ್ಯಕರ್ತರಿಗೆ ಬೆಂಬಲ ಕೊಡ್ತೀರಾ ಅಂತ ಅನ್ಕೊಂಡಿದ್ದೀನಿ ಸದಾಕಾಲ ಜೊತೆಗೆ ನಿಂತ್ಕೊಳ್ತೀರಾ ಅಂತ ಅನ್ಕೊಂಡಿದ್ದೀನಿ ಧನ್ಯವಾದಗಳು ಜೈ ಹಿಂದ್ ಜೈ ಶ್ರೀರಾಮ್